ಭಟ್ಕಳ ಮೀನುಗಾರ ಮಹಿಳೆಯರ ವಿರುದ್ಧ ಅವಹೇಳನಕಾರಿಯಾಗಿ ವಿದೇಶದಲ್ಲಿ ಮಕ್ಕಳಿಂದ ನಾಟಕ ಮಾಡಿಸಿ ಧರ್ಮದಂಗಲ್ ಸೃಷ್ಟಿಸುವ ಪ್ರಯತ್ನ ನಡೆದಿದೆ. ಇದರ ಬಗ್ಗೆ ಸಚಿವರ ಮೌನವೇಕೆ? ಭಟ್ಕಳ ಮೀನು ಮಾರುಕಟ್ಟೆಯನ್ನ ಹಂತ ಹಂತವಾಗಿ ಖಾಲಿ ಮಾಡಿಸುವ ಭರವಸೆಯನ್ನ ಸಚಿವರೇ ಅವರಿಗೆ ನೀಡಿದ್ದಾರೆ ಎಂಬ ಮಾಹಿತಿ ಇದೆ. ಅದಕ್ಕೆ ಅಡಿಪಾಯ ಎಂಬಂತೆ ದೊಡ್ಡ ಮೀನುಗಾಡಿಯನ್ನ ಹಳೆ ಮೀನು ಮಾರುಕಟ್ಟೆಯ ಒಳಗೆ ಪ್ರವೇಶ ಮಾಡದಂತೆ ನಿಷೇಧ ಹೇರಲಾಗಿದೆ. ಈ ಹಳೆಯ ಮೀನು ಮಾರುಕಟ್ಟೆಯನ್ನ ಮೀನು ವ್ಯಾಪಾರ ಮಾಡುವವರಿಗೆ ಬಿಟ್ಟುಕೊಡುವುದಾದರೆ ಆ ಮಾರುಕಟ್ಟೆಯನ್ನು ತಕ್ಷಣ ಅಭಿವೃದ್ಧಿಪಡಿಸಲಿ ನೋಡೋಣ. ಇದರ ಹಿಂದೆ ಸಚಿವರ ಮಸಲತ್ತು ನಡೆಯುತ್ತಿದೆ ಎನ್ನುವುದು ಸ್ಪಷ್ಟವಾಗಿದೆ. ಒಬ್ಬ ಮೀನುಗಾರರ ಸಚಿವರಿಂದ ಮೀನು ಮಾರುಕಟ್ಟೆಯ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಲು ಸಾಧ್ಯವಿಲ್ಲವೇ? ಈ ನಾಟಕದ ಹಿಂದೆ ಸಂಪೂರ್ಣ ಸಚಿವರ ಕೈವಾಡವಿದೆ. ಇನ್ನು ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ರಸ್ತೆಗಳ ಬಗ್ಗೆ ಮಾತನಾಡುವ ಹಾಗೆ ಇಲ್ಲ. ಕ್ಷೇತ್ರದಲ್ಲಿ ಈ ರೀತಿಯ ಹೊಂಡಗುಂಡಿಗಳನ್ನು ನೋಡುತ್ತಿದ್ದರೆ ಅಭಿವೃದ್ಧಿ ಪರ್ವ ಮರೆಯಾಗಿ ಹೊಂಡಗುಂಡಿಗಳ ಪರ್ವ ಶುರುವಾದಂತಿದೆ. ಸಚಿವರ ಕ್ಷೇತ್ರದಲ್ಲಿ ಈ ರೀತಿಯ ರಸ್ತೆಗಳ ವ್ಯವಸ್ಥೆ ನಾಚಿಕೆಗೇಡಿನ ಸಂಗತಿ. ಇವೆಲ್ಲದರ ನಡುವೆ ಗಾಯದ ಮೇಲೆ ಬರೆ ಎಂಬಂತೆ ಮಂಕಾಳ ವೈದ್ಯರ ಕಾಂಗ್ರೆಸ್ ಸರ್ಕಾರ ಬಡವರ ಬಿಪಿಎಲ್ ಕಾರ್ಡನ್ನು ರದ್ದುಪಡಿಸುತ್ತಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಸಾವಿರಾರು ಬಡ ಕುಟುಂಬಗಳ ಬಿಪಿಎಲ್ ಕಾರ್ಡ್ ತೆಗೆಯಲಾಗಿದೆ. ಪಿಗ್ಮಿ ಕಲೆಕ್ಟರ್, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರು, ನೂರ ಐವತ್ತು ಯೂನಿಟ್ ವಿದ್ಯುತ್ ಉಪಯೋಗಿಸುವವರ ಬಿಪಿಎಲ್ ಪಡಿತರ ಚೀಟಿಯನ್ನು ಕೂಡ ರದ್ದುಗೊಳಿಸಲಾಗಿದೆ. ಇದೊಂದು ಭ್ರಷ್ಟ ಸರ್ಕಾರ. ಬಡವರ ಧ್ವನಿ ಆಗಬೇಕಿದ್ದ ಸಚಿವರು ಅಲ್ಲೊಂದು ಇಲ್ಲೊಂದು ಅಹವಾಲು ಸಭೆ ಎಂಬಂತೆ ತಮ್ಮದೇ ಕಾರ್ಯಕರ್ತರ ಗುಂಪನ್ನು ಸೇರಿಸಿಕೊಂಡು ನಾಟಕ ಪ್ರದರ್ಶನ ಮಾಡಿ ಮತ್ತೆ ತಿಂಗಳುಗಟ್ಟಲೆ ಕಣ್ಮರೆಯಾಗುತ್ತಾರೆ ಎಂದು ಭಟ್ಕಳ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಚಿವರು ಹಳೆ ಮೀನು ಮಾರುಕಟ್ಟೆ ಅಭಿವೃದ್ಧಿ ಮಾಡಲಿ, ಇಲ್ಲವಾದರೆ ನಾವೇ ಜನರ ಬಳಿ ತೆರಳಿ ಹಣ ಸಂಗ್ರಹಿಸಿ ಅಭಿವೃದ್ಧಿ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡಲಿ ಎಂದು ಸುನಿಲ್ ನಾಯ್ಕ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ನಿಮ್ಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದಿದ್ರೆ, ನಿಮ್ಗೇನಾದ್ರೂ ಸ್ವಲ್ಪ ಕಿಂಚಿತ್ ಹಿಂದೂಗಳು ನನಗೆ ಓಟ್ ಹಾಕಿದ್ದಾರೆ, ನನಗೆ ಪ್ರೀತಿ ವಿಶ್ವಾಸ ತೋರಿಸಿ ನನ್ನ ಶಾಸಕರು ಮಾಡಿದ್ದಾರೆ ಎರಡು ಬಾರಿ ಅಂತದಂತ ಸ್ವಲ್ಪ ಕಿಂಚಿತ್ತಾರು ಮರ್ಯಾದೆ ಇದ್ರೆ ಏನ್ ಹೊಸ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಿ. ನೂರೈವತ್ತು ಯೂನಿಟ್ ಕರೆಂಟ್ ಮನೆ ಹತ್ರ ಖರ್ಚು ಮಾಡಿರ್ತಕ್ಕಂಥವ್ರಿಗೂ ಇವತ್ತು ಬಿ ಪಿ ಎಲ್ ರದ್ದಾಗಿದೆ. ಭಟ್ಕಳ ಜನತೆಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡು ಇವತ್ತು ನಿಮ್ಮ ರೇಷನ್ ಕಾರ್ಡ್ ಬಂದಾಗದ್ರಿಂದ ಅದು ನಡೀತಾ ಇಲ್ಲ. ಈ ಭಟ್ಕಳ ಜನ ನಿಮ್ಗೆ ಓಟ್ ಹಾಕಿ ನಿಜವಾಗ್ಲೂ ನಿಮ್ಗೆ ನೀವು ಪಾಪ ಮಾಡಿದಿರ ಅಂತಕ್ಕಂಥ ಮಾತನ್ನ ನೇರ ಆರೋಪ ಮಾಡಿ ಬರ್ತಾನೆ. ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ನಮ್ಮ ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಬೇಡಿಕೆ. ಎಷ್ಟೋ ಜೀವನ ಇವತ್ತು ಆ ಮೀನು ಮಾರ್ಕೆಟ್ ನಡೀತದೆ. ಕೇವಲ ಮೀನು ಮಾರ್ಕೆಟ್ ಅಂತ ಅಲ್ಲ, ಅಲ್ಲಿ ಅಲ್ಲಿ ಮಾರ್ತಕ್ಕಂಥ ಮಹಿಳೆಯರ ಜೊತೆ ರಿಕ್ಷಾ ಆಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಿಗಳಾಗಿರ್ಬೋದು, ತರಕಾರಿ ವ್ಯಾಪಾರಿಗಳಾಗಿರ್ಬೋದು, ಕೋಳಿ ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲಾ ವ್ಯಾಪಾರ ಭಟ್ಕಳದ ಮೂಲ ವ್ಯಾಪಾರ ಸ್ಥಾನ ಅಂತ ಹೇಳಿದ್ರೆ ಕೆಳಗಿರ್ತಕ್ಕಂಥ ಮೀನು ಮಾರುಕಟ್ಟೆ. ಮೀನು ಮಾರುಕಟ್ಟೆಯನ್ನ ಸ್ಥಳಾಂತರ ಮಾಡಬೇಕು ಅಂತಕ್ಕಂಥ ಉದ್ದೇಶದ ಇವತ್ತು ಸಚಿವರು, ನಾನು ನೇರ ಆರೋಪ ಮಾಡ್ಲಿಕ್ಕೆ ಬರ್ತೇನೆ. ಇವತ್ತು ಏನು ಭಟ್ಕಳದ ನಮ್ಮ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಮಂಕಾಳು ವೈದ್ಯವರು ಈ ಮೀನು ಮಾರುಕಟ್ಟೆಯನ್ನು ಯಾವುದೇ ಕಾರಣಕ್ಕೂ ತೆಗಿಬೇಕು ತೆಗಿಲೇಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಒಂದು ಕೋಮಿಗೆ ತುಂಬಾ ವಿಶ್ವಾಸವನ್ನ ಕೊಟ್ಟಿರ್ತಕ್ಕಂಥದ್ದು.
ಹಲವಾರು ವಿಚಾರ ಕೇಳಿದ್ವಿ ನಾವು ಇಲೆಕ್ಷನ್ ನಲ್ಲಿ. ಈ ಮೀನು ಮಾರುಕಟ್ಟೆ ಪ್ರಸ್ತಾವ ಮೊದಲೇ ಪ್ರಸ್ತಾವನೆಯನ್ನು ಅವ್ರು ಇಟ್ಟಿದ್ರು. ಮೊನ್ನೆ ಏನು ಮೀನು ಮಾರುಕಟ್ಟೆ ತಾವೇನು ಭೇಟಿ ಕೊಟ್ಟೆ, ಭೇಟಿ ಕೊಡ್ಬೇಕಾದ್ರೆ ಒಂದು ಅನ್ಯ ಕೋಮಿನ ವ್ಯಕ್ತಿಯ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ, ಸಚಿವರ ಸಮ್ಮುಖದಲ್ಲಿ ಮೀಟಿಂಗ್ ಆಗಿ ಆ ಮೀನು ಮಾರುಕಟ್ಟೆ ಕೇವಲ ಮೀನು ಮಹಿಳೆಯರಿಗೆ ಸಮಾಧಾನ ಮಾಡಿ ಬಂದಿರತಕ್ಕಂಥದ್ದು. ನೀವು ಬಂದು ಹೋದ್ಮೇಲೆ ಮಾಡಿರ್ತಕ್ಕಂಥ ಗನಂದಾರಿ ಕೆಲಸ ಯಾವುದು? ಇವತ್ತು ಗಾಡಿಗಳನ್ನು ಬಂದ್ ಮಾಡಿದ್ದಾರೆ. ನಾನು ವಿಶ್ವಾಸದಿಂದ ಹೇಳ್ತೇನೆ, ಕೆಲವೇ ದಿವಸದಲ್ಲಿ ಆ ಮೀನು ಮಾರುಕಟ್ಟೆಯನ್ನ ಬಂದ್ ಮಾಡ್ತಕ್ಕಂಥ ಹುನ್ನಾರ ಇವತ್ತು ಸಚಿವರು ಮಾಡಿದ್ದಾರೆ. ದೊಡ್ಡ ದೊಡ್ಡ ಗಾಡಿಗಳು ಬರ್ತಿತ್ತು. ಮೀನು ಮಾರುಕಟ್ಟೆ ಅಂತ ಹೇಳಿದ್ರೆ ಇವತ್ತು ಕೇರಳದಿಂದ, ತಮಿಳುನಾಡಿನಿಂದ, ಗೋವಾದಿಂದ ಇವತ್ತು ಕ್ಯಾಂಟರ್ ಮೂಲಕ ಮೀನುಗಳು ಬರ್ತದೆ. ಆ ಮೀನುಗಳು ಬಂದಾಗ ದೊಡ್ಡ ಕ್ಯಾಂಟರ್ ಬರ್ತದೆ, ಬಂದು ಇಳಿಸಿ ತಮ್ಮ ವ್ಯವಹಾರವನ್ನು ಮಾಡ್ತಾರೆ. ಇವತ್ತು ಒಂದು ಹಂತಕ್ಕೆ ಯಾವ ಹಂತಕ್ಕೆ ತಲುಪಿದೆ ಅಂತ ಹೇಳಿದ್ರೆ, ಭಟ್ಕಳದಲ್ಲಿ ಎರಡು ಮೀನು ಮಾರುಕಟ್ಟೆಯನ್ನ ಮಾಡಿ ಇವತ್ತು ಮೇಲ್ಗಡೆ ಒಂದು ಮೀನು ಮಾರುಕಟ್ಟೆ ಮಾಡಿದ್ದಾರೆ. ಅವೈಜ್ಞಾನಿಕವಾಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಮೇಲೆ ಇರ್ತಕ್ಕಂಥದ್ದು, ಕೆಳಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಉದ್ದೇಶ ಇವರು ಬಂದ್ ಮಾಡಬೇಕು, ಇಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಗಲ್ಫ್ ಮಾರ್ಕೆಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ಮುನ್ಸಿಪಾಲ್ಟಿ ಅವರು. ದುಬೈದಲ್ಲಿ ಒಂದು ಕೋಮು ಒಂದು ಕೋಮ್ನ ಇರ್ತಕ್ಕಂಥವ್ರು ನಾಟಕ ಪ್ರದರ್ಶನ ಮಾಡಿ ಅದನ್ನ ಮೀನು ಮಾರುಕಟ್ಟೆಯನ್ನ ಅಲ್ಲಿ ಮೀನು ಹಿಂದೂಗಳ ಹತ್ರ ಮೀನು ತಗೊಳ್ಬಾರ್ದು, ಹಿಂದೂಗಳ ಹತ್ರ ಯಾವುದೇ ಕಾರಣಕ್ಕೂ ಮೀನನ್ನ ನಾವು ವ್ಯಾಪಾರ ಮಾಡಬಾರ್ದು, ನಮ್ದೇ ಆಗಿರ್ತಕ್ಕಂಥ ಜನರು ಫ್ರೆಶ್ ಮೀನ್ ತರ್ತಾರೆ ಅಂತಕ್ಕಂಥ ನಾಟಕ ಮಾಡಿ ಜನರಿಗೆ ಧರ್ಮದ ಹೆಸರಿನಲ್ಲಿ ಧರ್ಮದಂಗಲ್ ಮಾಡುವಂತ ಕೆಲಸಕ್ಕೆ ಇವತ್ತು ಭಟ್ಕಳ ಸಚಿವರ ಕುಮ್ಮಕ್ಕದಿಂದ ಇವತ್ತು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ವಿರೋಧ ಇದೆ. ಮೊನ್ನೆಗೆ ನೀವು ಹೋಗಿದ್ರೆ ಹೋಗಿ ಬಂದು ವಿಸಿಟ್ ಮಾಡಿ ಒಂದು ಇಪ್ಪತ್ತೈದು ಲಕ್ಷ ಅನುದಾನ ಹಾಕುವಂತ ಕೆಲಸ ಮಾಡ್ಬೋದಿತ್ತು. ನೀವೇ ಹೇಳ್ತಿದ್ರಿ ಎಂ ಎಲ್ ಹತ್ರ ಏನಾಗುದಿಲ್ಲ ಅಂತಕ್ಕಂಥ ಮಾತು ಹೇಳ್ತಿದ್ರಿ. ಯಾವ ಸಭೆಯಲ್ಲಿ ನೋಡಿ ಎಂ ಎಲ್ ಹತ್ರ ಏನ್ ಬೇಕಾದ್ರೂ ಆಗ್ತದೆ ಅಂತ ಹೇಳ್ತೀರಿ. ಈ ಮೀನು ಮಾರುಕಟ್ಟೆಗೆ ಹಣವನ್ನು ಹಾಕಿ, ಈ ಮೀನು ಮಾರುಕಟ್ಟೆಗೆ ಹೆಚ್ಚಿನ ಅನುದಾನವನ್ನು ಇಪ್ಪತ್ತೈದು ಲಕ್ಷ ಅನುದಾನ ಹಾಕಿ, ಇಲ್ಲ ನಿಮ್ಮ ಹತ್ರ ಆಗುದಿಲ್ಲ ಅಂತೇಳಿ ಜನರ ಹತ್ರ ವಂತಿಗೆಯನ್ನ ಮಾಡಿ ಮನೆ ಮನೆಗೆ ಹೋಗಿ ನಾವು ಒಟ್ಟು ಶೇಖರಣೆ ಮಾಡಿ ಆ ಮೀನುಕಟ್ಟೆ ಅಭಿವೃದ್ಧಿ ಮಾಡ್ತಾರೆ. ಅದಕ್ಕೆ ಅವಕಾಶ ಮಾಡ್ಕೊಡಿ. ಒಂದೇ ನೀವು ಇಪ್ಪತ್ತೈದು ಲಕ್ಷ ಹಾಕ್ಬೇಕು, ಇಲ್ಲಾಂದ್ರೆ ನಾವೆಲ್ಲರೂ ಸೇರಿ ವಂತಿಗೆ ಮಾಡಿ, ಯಾಕಂದ್ರೆ ಅದು ಇತಿಹಾಸ, ನಮ್ಮ ಭಟ್ಕಳ ಇರ್ತಕ್ಕಂಥ ಮೀನು ಮಾರುಕಟ್ಟೆ ಇತಿಹಾಸ ಇರ್ತಕ್ಕಂಥದ್ದು. ನಾವೆಲ್ಲರೂ ಒಗ್ಗಟ್ಟಾಗಿ ಹಣವನ್ನ ಒಟ್ಟು ಮಾಡಿ ಅದಕ್ಕೆ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೇವೆ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಈ ಮೀನು ಮಾರುಕಟ್ಟೆ ಯಾವುದೇ ಕಾರಣಕ್ಕೂ ನಾವು ಸ್ಥಳಾಂತರ ಮಾಡುವುದಿಲ್ಲ. ಈ ಧರ್ಮದಂಗ ನೀವು ನಿಲ್ಲಿಸಬೇಕು. ಯಾಕಂದ್ರೆ ನೀವು ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಸ್ಥಾನದಲ್ಲಿ ಇದ್ರಿ. ಭಟ್ಕಳದಲ್ಲಿರ್ತಕ್ಕಂಥ ಆ ಏನು ಹೊಸ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಿ, ಕೂಡಲೇ ಅದನ್ನ ಬಂದ್ ಮಾಡುವಂತ ಕೆಲಸ ಮಾಡಿ. ನಿಮ್ಗೆ ಯಾವ್ದಾಗುದಿಲ್ಲ, ಖಂಡಿತ ನಿಮ್ ಸರ್ಕಾರ ಇದೆ, ನೀವು ಅದೇ ಅಧಿಕಾರದಲ್ಲಿದ್ರಿ. ಆ ಮೀನು ಮಾರುಕಟ್ಟೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಐವತ್ತು ಜನ ಕೂತು ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ತುಂಬ ತುಳುಕ್ತಾ ಇದೆ ಮೀನು ಮಾರುಕಟ್ಟೆ. ಅವಶ್ಯಕತೆ ಇಲ್ಲ, ಇದಕ್ಕೆ ಅಭಿವೃದ್ಧಿ ಮಾಡಿ. ನಿಮ್ಗೇನಾದ್ರೂ ಸ್ವಲ್ಪ ಅದು ಸ್ವಾಭಿಮಾನ, ಹಿಂದುತ್ವದ ಗಂಡಸ್ತನ ನಿಮ್ಗೇನಾದ್ರು ಇದ್ರೆ, ನಿಮ್ಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದೆ ಇದ್ರೆ, ನಿಮ್ಗೇನಾದ್ರೂ ಸ್ವಲ್ಪ ಕಿಂಚಿತ್ ಹಿಂದೂಗಳು ನನಗೆ ಓಟ್ ಹಾಕಿದ್ದಾರೆ, ನನಗೆ ಪ್ರೀತಿ ವಿಶ್ವಾಸ ತೋರಿಸಿ ನನ್ನ ಶಾಸಕರು ಮಾಡಿದ್ದಾರೆ ಎರಡು ಬಾರಿ ಅಂತದಂತ ಸ್ವಲ್ಪ ಕಿಂಚಿತ್ತಾರು ಮರ್ಯಾದಿದ್ರೆ ನಿಮ್ಗೆ ಈ ಮಾರುಕಟ್ಟೆಯನ್ನ ಕೂಡಲೇ ಬಂದ್ ಮಾಡಿ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ, ಕೂಡಲೇ ಅದನ್ನ ಬಂದ್ ಮಾಡುವಂತ ಕೆಲಸ ಮಾಡಿ. ಇವತ್ತು ಭಟ್ಕಳದಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂದ್ರೆ ಕೇವಲ ಮೀನು ಮಾರುಕಟ್ಟೆ ಜೊತೆ ಇವತ್ತು ರಸ್ತೆಗಳು ತಾವು ನೋಡಿರ್ಬೇಕು, ಯಾವ ರೀತಿ ರಸ್ತೆಗಳು. ಎರಡೂವರೆ ವರ್ಷ ನಿಮಗೆ ನಿಜವಾಗ್ಲೂ ಹೃದಯದಿಂದ ಹೇಳ್ತಾನೆ, ಭಟ್ಕಳ ಜನತೆಗೆ ನೀವು ದ್ರೋಹ ಮಾಡ್ತಾ ಇದ್ದೀರಿ. ಇವತ್ತು ನಿಮ್ಗೆ ಓಟ್ ಹಾಕಿರ್ತಕ್ಕಂಥ ಜನ ಇವತ್ತು ಎಲ್ಲೋ ನಿಮ್ಗೆ ಶಾಪ ಹಿಡಿ ಶಾಪ ಹಾಕುವಂತ ಕೆಲಸ ಮಾಡ್ತಾರೆ. ಕೇವಲ ನೀವು ಜನಸ್ಪಂದನೆ ಮಾಡ್ತಿದ್ರಿ, ಜನಸ್ಪಂದನೆ ಕೇವಲ ನಿಮ್ಮ ಕಾರ್ಯಕರ್ತರೆ ತುಂಬಿಕೊಂಡಿರ್ತಾರೆ. ವೇದಿಕೆ ಮುಂಭಾಗ ಹಿಂಭಾಗ ಆಫೀಸ್ ಹೊರಗಡೆ ಎಲ್ಲ ನಿಮ್ಮದೇ ಕಾರ್ಯಕರ್ತರು. ಅಲ್ಲಿ ಸಾಮಾನ್ಯ ಜನರು ಹೋಗ್ಲಿಕ್ಕೂ ಅವಕಾಶ ಇಲ್ಲ. ಎಲ್ಲೋ ಒಂದಿವ್ಸ ಬೆಂಗಳೂರಲ್ಲಿ ಇದ್ರಿ, ಬಂದು ಜನಸ್ಪಂದನೆ ಮಾಡುವಂತ ಕೆಲಸ ಮಾಡ್ತಾರೆ. ಭಟ್ಕಳ ರಸ್ತೆ ಸರಿ ಮಾಡಿ, ಹಳ್ಳಿ ಹಳ್ಳಿಗೆ ರಸ್ತೆಯ ಪರಿಸ್ಥಿತಿಯನ್ನ ನೋಡಿ ತಾವು ಆ ರಸ್ತೆಯನ್ನ ಸರಿ ಮಾಡುವಂತ ಕೆಲಸ ಮಾಡಿ. ಇವತ್ತು ಯಾವ ರೀತಿ ರಸ್ತೆ ಆಗಿದೆ ಅಂತ ಹೇಳಿದ್ರೆ ಬೈಕು ಕಾರು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ತೆಂಗಿನಗುಂಡಿ ರಸ್ತೆ ತಾವು ನೋಡಿರ್ಬೇಕು, ಈಗ ಪ್ಯಾಚ್ ವರ್ಕ್ ಮಾಡುವಂತ ಪರಿಸ್ಥಿತಿ ಪ್ರಾರಂಭ ಮಾಡಿದ್ದಾರೆ. ಅರೆ ಇವತ್ತು ಭಟ್ಕಳ ನಾನು ನನ್ನ ಅವಧಿಯಲ್ಲಿ ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ರಸ್ತೆಗಳನ್ನ ಮಾಡಿಕೊಡುವಂತ ಕೆಲಸ ಮಾಡಿದೆ. ಇವತ್ತು ನೀವು ಬಡವರ ಮೇಲೆ ಅಸ್ತ್ರವನ್ನು ಬಿಡುವಂತ ಕೆಲಸ ಮಾಡ್ತಿದ್ದೀರಿ. ಇವತ್ತು ಸಾಮಾನ್ಯ ಕೃಷಿಕರಿಗೆ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡುವಂತ ಕೆಲಸ ಮಾಡಿದೆ. ನೂರೈವತ್ತು ಯೂನಿಟ್ ಕರೆಂಟ್ ಮನೆ ಹತ್ರ ಖರ್ಚು ಮಾಡಿರ್ತಕ್ಕಂಥವ್ರಿಗೂ ಇವತ್ತು ಬಿ ಪಿ ಎಲ್ ರದ್ದಾಗಿದೆ. ಅರೆ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ರಿ ನಿಮ್ ಸರ್ಕಾರ? ಮತ್ತೆ ನೀವು ಇವತ್ತು ಜಿಲ್ಲಾಧಿಕಾರಿಗಳನ್ನು ಕೂಡಿಸಿ ರೇಷನ್ ಕಾರ್ಡ್ ಅನ್ನ ಸರಿ ಮಾಡುವಂತ ಕೆಲಸ ನೀವು ಸಚಿವರು ಮಾಡಬೇಕು. ನೀವು ಇದು ಯಾವುದಕ್ಕೂ ತಂದಲ್ಲ ಅಂತಕ್ಕಂಥದ್ದು ಭಾವನೆ ಮೇಲೆ ಇವತ್ತು ನೀವು ರಾಜ್ಯ ಪ್ರವಾಸ ಇಡೀ ತಿರುಗಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ನೀವು ಪ್ರಥಮ ನಿಮ್ ಕ್ಷೇತ್ರ ಭಟ್ಕಳ, ಈ ಕ್ಷೇತ್ರದಲ್ಲಿ ನೀವು ಈ ರೇಷನ್ ಕಾರ್ಡ್ ಅನ್ನ ಸಮರ್ಪಕವಾಗಿ ಜನರಿಗೆ ಸಿಕ್ಕುವಂತ ಕೆಲಸ ಮಾಡಿ. ಎಲ್ಲ ರೇಷನ್ ಕಾರ್ಡ್ ಇವತ್ತು ಬಹುಶಃ ಸಾವಿರಗಟ್ಟಲೆ ರೇಷನ್ ಕಾರ್ಡ್ ರದ್ದಾಗಿದೆ. ಜನರ ತಪ್ಪೇನು? ಒಂದು ಅಕ್ಕಿ ತಕೊಳ್ಳಿಕ್ಕೂ ಅವ್ರಿಗೆ ಅರ್ಹತೆ ಇಲ್ಲ. ಇವತ್ತು ದುರಂತ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡು ಇವತ್ತು ನಿಮ್ಮ ರೇಷನ್ ಕಾರ್ಡ್ ಬಂದಾಗದ್ರಿಂದ ಅದು ನಡೀತಾ ಇಲ್ಲ. ಎಷ್ಟೋ ಜನ ಹಾಸ್ಪಿಟಲ್ ಇವತ್ತು ನರಳಾಡ್ತಾ ಇದ್ದಾರೆ. ಈ ಭಟ್ಕಳ ಜನ ನಿಮ್ಗೆ ಓಟ್ ಹಾಕಿ ನಿಜವಾಗ್ಲೂ ನಿಮ್ಗೆ ನೀವು ಪಾಪ ಮಾಡಿದಿರ ಅಂತಕ್ಕಂಥ ಮಾತನ್ನ ನೇರ ಆರೋಪ ಮಾಡಿ ಬರ್ತಾನೆ. ಈ ಜನ ನಿಮ್ಗೆ ನಿಜವಾಗ್ಲೂ ನಿಮ್ಮ ಜನರಿಗೆ ಮೋಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಇದನ್ನೆಲ್ಲವನ್ನ ಸರಿ ಮಾಡುವಂತ ಕೆಲಸ ಸಚಿವರು ನೀವು ಮಾಡಬೇಕು ಕೂಡಲೇ. ಯಾಕಂದ್ರೆ ಈ ಮೀನ್ ಮಾರ್ಕೆಟ್ ಏನು ಹೊಸ ಮೀನ್ ಮಾರ್ಕೆಟ್ ಆಗಿದೆ, ನಿಮ್ಮ ಅಧಿಕಾರವನ್ನ ಬಳಸಿ ಅದನ್ನ ಬಂದ್ ಮಾಡುವಂತ ಕೆಲಸ. ನಾನು ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮುನ್ಸಿಪಾಲಿಟಿಯ ಬೋರ್ಡ್ ಅನ್ನು ತೆಗೆಸುವಂತ ಕೆಲಸ ಮಾಡಿದ್ದೆ. ಅಧಿಕಾರ ಇದ್ರೆ ಏನೂ ಮಾಡ್ಬೋದು, ನೀವೇ ಹೇಳ್ತಿದ್ರಿ, ಇದನ್ನು ಮಾಡಿ. ನಮ್ಮ ಬೇಡಿಕೆ ಇಷ್ಟೇ, ಆ ಏನು ಅವೈಜ್ಞಾನಿಕ ಇರ್ತಕ್ಕಂಥ ಸಾಗರದಲ್ಲಿರ್ತಕ್ಕಂಥ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಬೇಕು. ಈ ಮೀನು ಮಾರುಕಟ್ಟೆಗೆ ಅನುದಾನ ಆಗುವಂತ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಲಿಕ್ಕೆ ಬಯಸ್ತೇನೆ.